ಶಾಂತವಾಗಿದ್ದಂಥ ಮಂಗಳೂರಿನಲ್ಲಿ ಕರಾವಳಿಯಲ್ಲಿ ಮತ್ತೆ ನೆತ್ತರು ಹರಿದಿದೆ, ಭಯಾನಕವಾದಂಥ ಕೊಲೆಯಾಗಿದೆ.
ಶಾಂತವಾಗಿದ್ದ mangaluru ಈಗ ಮತ್ತೆ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಸುಹಾಸ್ ಶೆಟ್ಟಿ ಕೊಲೆ ಬಳಿಕ ಮತ್ತೊಂದು ಕೊಲೆಯ ಯತ್ನ ಆಗಿದೆ. ಪಿಕಪ್ ಚಾಲಕನನ್ನ ಬರ್ಬರವಾಗಿ ಕೊಚ್ಚಿ ಕೊಲೆಗೆ ಯತ್ನ ಮಾಡಿರುವಂತಹ ಘಟನೆಯಾಗಿದೆ. ಬಂಟ್ವಾಳ ತಾಲೂಕಿನ ಕುರಿಯಾಳ ಸಮೀಪದಲ್ಲಿ ಇಂಥದ್ದೊಂದು ಘಟನೆಯಾಗಿರೋದೀಗ. ಸದ್ಯ ಕೊಳತ್ತ ಮಜಲು ನಿವಾಸಿ ಪಿಕಪ್ ಚಾಲಕ ಹನೀಫ್ ಕೊಲೆಗೆ ಸ್ಕೆಚ್ ಅನ್ನ ಹಾಕಿರೋ ವಿಚಾರ ಗೊತ್ತಾಗ್ತಿದೆ. ಇರಾಕೋಡೆ ಎಂಬಲ್ಲಿ ಮರಳನ್ನ ಅನ್ಲೋಡ್ ಮಾಡ್ತಿದ್ದಂತ ವೇಳೆಯಲ್ಲಿ ಅಟ್ಯಾಕ್ ಆಗಿದೆ ದಿಢೀರ್ ಅನ್ನೋದಾಗಿ. ಬೈಕಿನಲ್ಲಿ ಬಂದಂತ ಇಬ್ರು ದುಷ್ಕರ್ಮಿಗಳಿಂದ ಇಂಥದ್ದೊಂದು ಅಂದ್ರೆ ತಲವಾರ್ನಿಂದ ದಾಳಿ ಮಾಡಿದ್ದಾರೆ. ಜೊತೆಗಿದ್ದಂತ ರಹೀಮ್ ಎಂಬಾತನ ಮೇಲೂ ಕೂಡ ಭೀಕರವಾಗಿ ಅಟ್ಯಾಕ್ ಆಗಿದೆ. ಸದ್ಯ ಸ್ಥಳಕ್ಕೆ ಬಂಟ್ವಾಳದ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಸದ್ಯ ಈಗ ಸಾಕಷ್ಟು ತನಿಖೆ ಆಗ್ತಿದೆ. ಪಿಕಪ್ ಚಾಲಕ ಹನೀಫ್ ಬದುಕುಳಿಯುವಂತ ಸಾಧ್ಯತೆ ಬಹಳ ತೀರಾ ಕಡಿಮೆ ಇದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಹನೀಫ್ ತಲೆಗೆ ತಲವಾರ್ನಿಂದ ಬಲವಾದ ಗಾಯ ಆಗಿದೆ. ಇನ್ನು ತಲೆಯಿಂದ ಸುರಿತಾ ಇರುವಂತ ರಕ್ತ ರಕ್ತದ ಮಡುವಿನಲ್ಲೂ ಬಿದ್ದಿದ್ದಾರೆ ಹನೀಫ್ ಎನ್ನುವಂತ. ಈ ಮೂಲಕವಾಗಿ ಸುಹಾಸ್ ಶೆಟ್ಟಿಯ ಕೊಲೆಯ ವಿಚಾರ ಈಗಾಗಲೇ ಇನ್ನೂ ಕೂಡ ತಣ್ಣಗಾಗಿಲ್ಲ. ನಿನ್ನೆಯೂ ಕೂಡ ಬಜ್ಪೆ ಚಲೋ ಎನ್ನುವಂತ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿದ್ರು, ಅದು ಕೂಡ ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಅದರ ಬೆನ್ನಲ್ಲೇ ಮತ್ತೆ ಕರಾವಳಿಯಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಸದ್ಯ ಹನೀಫ್ ಎನ್ನುವ ಆತನ ಮೇಲೆ ಬರ್ಬರವಾಗಿ ಅಟ್ಯಾಕ್ ಆಗಿದೆ. ರಕ್ತದ ಮಡುವಿನಲ್ಲೂ ಬಿದ್ದಿದ್ದಾನೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ಅತ್ಯಂತ ಭೀಕರವಾಗಿ ಅಟ್ಯಾಕ್ ಆಗಿದೆ. ಸದ್ಯ ಘಟನಾ ಸ್ಥಳಕ್ಕೆ ಬಂಟ್ವಾಳದ ಪೊಲೀಸರು ಭೇಟಿ ಕೊಟ್ಟು ಹೆಚ್ಚಿನ ತನಿಖೆ ನಡೆಸ್ತಿದ್ದಾರೆ. ಒಂದು ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಶಾಂತ ಆಗಿತ್ತು, ಆದರೆ ಮತ್ತೆ ಅಂಥದ್ದೇ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಈ ಮೂಲಕವಾಗಿ ಸುಹಾಸ್ ಶೆಟ್ಟಿ ಹತ್ಯೆಯ ಬೆನ್ನಲ್ಲೇ ಅದರ ಆದ್ಮೇಲೆ ಹಲವು ಬಾರಿ ಸಾಕು ಈ ಚಾಕುವಿನಿಂದ ಇರುವಂತ ಪ್ರಕ್ರಿಯೆಗಳು ಕೂಡ ಕರಾವಳಿಯಲ್ಲಿ ನಡೆದಿತ್ತು. ಅದರ ಬೆನ್ನಲ್ಲೇ ಇರಕೋಡಿ ಅನ್ನುವಂಥ ಪ್ರದೇಶದಲ್ಲಿ ಮರಳನ್ನ, ಅಂದ್ರೆ ಈತ ಚಾಲಕ ಆಗಿರ್ತಾನೆ, ಆ ಅನ್ಲೋಡ್ ಮಾಡುವಂತ ಹೊತ್ತಿನಲ್ಲಿ ಅಟ್ಯಾಕ್ ಆಗಿದೆ. ಬೈಕ್ನಲ್ಲಿ ಇಬ್ರು ಬರ್ತಾರೆ. ಆ ಬಂದಂತ ಇಬ್ರು ಕೂಡ ಅವ್ರ ಕೈಯಲ್ಲಿ ತಲವಾರುಗಳನ್ನ ಹಿಡ್ಕೊಂಡಿರ್ತಾರೆ. ತಲವಾರಿಂದ ದಾಳಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಿದೆ. ಜೊತೆಯಲ್ಲಿ ಹನೀಫ್ ಜೊತೆಯಲ್ಲಿ ರಹೀಮ್ ಅನ್ನುವಂಥ ವ್ಯಕ್ತಿ ಕೂಡ ಇರ್ತಾನೆ. ಆತನ ಮೇಲೂ ಕೂಡ ಗಂಭೀರವಾದಂಥ ದಾಳಿ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಒಟ್ಟಿನಲ್ಲಿ ಇದಕ್ಕೆ ಏನು ಕಾರಣ? ಬಹಳ ಪ್ರಮುಖವಾಗಿ ಅಥವಾ ಯಾವುದೋ ಹಳೆಯ ದ್ವೇಷ ಇದೆಯಾ ಅಥವಾ ಬೇರೆ ಒಂದು ರೀತಿಯಂಥ ವಿಚಾರಗಳು ಇದೆಯಾ, ಎಲ್ಲವೂ ಕೂಡ ಸದ್ಯ ಇನ್ನೇನು ತಿಳಿಬೇಕಾಗಿದೆ. ಸೊ ಈ ಮೂಲಕವಾಗಿ ಮತ್ತೆ ಈಗ ಕರಾವಳಿಯಾದ್ಯಂತ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಸದ್ಯ ಈಗ ಘಟನಾ ಸ್ಥಳಕ್ಕೆ ಬಂಟ್ವಾಳದ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಹೆಚ್ಚಿನ ತನಿಖೆಯನ್ನ ನಡೆಸ್ತಿದ್ದಾರೆ. ಜೊತೆಯಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ ಈ ಒಂದು ಘಟನೆ.